ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಚಿಕ್ಕ ಮಕ್ಕಳು ಇದ್ದವ್ರ ಮನೇಲಂತೂ ಕಂಪಲ್ಸರಿಯಾಗಿ ಆ ಒಂದು ವಸ್ತು ಇದ್ದೇ ಇರುತ್ತೆ. ಅದೇನು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಇದು ಚಾಪೆನ್ಸಿಲ್ ಚಾಕ್. ಇದು ಸ್ಲೇಟಲ್ಲಿ ಅಥವಾ ಬೋರ್ಡಲ್ಲಿ ಬರೀತಾರಲ್ಲ ಅದು. ಇದು ಇದ್ದೇ ಇರುತ್ತೆ ಆಲ್ಮೋಸ್ಟ್ ಮನೆಗಳಲ್ಲಿ. ಇಲ್ಲ ಅಂದರೆ ಇದು ತುಂಬ ಕಡಿಮೆ ಬೆಲೆಗೂ ಸಿಗುತ್ತೆ ಹೊರಗಡೆಯಿಂದ. ಇದು ಕ್ಯಾಲ್ಸಿಯಂ ರಿಚ್ ಆಗಿರುವಂಥದ್ದು. ಇದನ್ನು ನಾವು ಗಿಡಗಳಿಗೆ ಯೂಸ್ ಮಾಡ್ಬೋದು. ಅದನ್ನು ಹೇಗೆ ಅಂತ ಹೇಳಿ ತಿಳಿಸ್ತೀನಿ ಇವತ್ತು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದು. ಇದು ಕ್ಯಾಲ್ಸಿಯಂ ರಿಚ್ ಆಗಿರೋದ್ರಿಂದ ಆಮೇಲೆ ಪಿ ಎಚ್ ಲೆವೆಲನ್ನು ಇದು ಮೇಂಟೈನ್ ಮಾಡುತ್ತೆ ನಾವು ಪಾಟಲ್ಲಿ ಹಾಕಿದಾಗ. ಇದನ್ನು ಯಾವ್ಯಾವ ರೀತಿ ಯೂಸ್ ಮಾಡೋದು ಅಂತಲೂ ತೋರಿಸ್ತೇನೆ ನಿಮಗೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಇದನ್ನು ಮೊದಲನೇದಾಗಿ ನಾವು ಹೇಗೆ ಯೂಸ್ ಮಾಡ್ಬೋದು ಅಂದರೆ, ಆ್ಯಸ್ it is ಇದೇನಿದೆಯಲ್ಲ ಇದನ್ನು ಇದೇ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೋದು. ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಈ ಟೊಮೆಟೊ ಗಿಡಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ಗಿಡದಲ್ಲಿ ಏನಂದರೆ ನೋಡಿ, ಈ ರೀತಿಯಾಗಿ ಎಲೆಗಳು ಮುದುಡ್ತಾ ಇರುತ್ತೆ, ಆಮೇಲೆ ಈ ಥರ ಯೆಲ್ಲೋ ಕಲರ್ ಆಗ್ತಾ ಇರುತ್ತೆ, ಒಣಗ್ತಾ ಇರುತ್ತೆ. ಈ ರೀತಿ ಆದಾಗ ಇದಕ್ಕೆ ಕ್ಯಾಲ್ಶಿಯಂ ಕಡಿಮೆ ಆಗಿದೆ, ಪಿ ಎಚ್ ಲೆವೆಲ್ ಮೇಂಟೆನೆನ್ಸ್ ಇಲ್ಲ ಇದರಲ್ಲಿ, ಈ ಗಿಡದಲ್ಲಿ ಅಂತ ಅರ್ಥ. ಇದಕ್ಕೆ ಏನಂದರೆ ನಾವಿದು ಒಂದು ಚಾಪೆನ್ಸಿಲನ್ನು ತಗೊಂಡು ಈ ರೀತಿ ಬೇರಿಂದ ಸ್ವಲ್ಪ ದೂರಕ್ಕೆ ಈ ರೀತಿಯಾಗಿ ಒತ್ಬಿಟ್ಟು ನೋಡಿ, ಇದು ಇದೆಯಲ್ಲ, ಇದನ್ನು ಈ ರೀತಿಯಾಗಿ ಮಣ್ಣು ಒಳಗಡೆ ಹಾಕಬೇಕು. ಬೇರಿಂದ ಸ್ವಲ್ಪ ದೂರ ಇರಬೇಕು. ಇಷ್ಟು ಹಾಕ್ಬಿಟ್ಟು ನೀವು ಡೈಲಿ ನೀರನ್ನು ಹಾಕ್ತಿರಲ್ಲ, ಆವಾಗ ಸ್ವಲ್ಪ ಸ್ವಲ್ಪನೇ ಅದರಿಂದ ಕರಗ್ತಾ ಇರುತ್ತೆ ಅದು. ಇದರಿಂದ ನಿಮಗೆ ಕ್ಯಾಲ್ಶಿಯಂ ತುಂಬ ಚೆನ್ನಾಗಿ ಹದವಾಗಿ ಇದಕ್ಕೆ ಸೇರ್ಕೊಳುತ್ತೆ. ಆವಾಗ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಕೂಡ. ಇದನ್ನು ಒಂದ್ಸರಿ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಕಡಿಮೆ ಖರ್ಚಲ್ಲಿ ನಿಮಗೆ ಫರ್ಟಿಲೈಸರ್ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ಹಳದಿ ಇರುವಂಥ ಎಲೆಗಳು ಆಮೇಲೆ ಈ ಥರ ಮುದುಡ್ತಾ ಇರುತ್ತೆ ನೋಡಿ ಇದು. ಆಮೇಲೆ ಬದನೆಕಾಯಿ, ಮೆಣಸಿನ್ಕಾಯಿ ಗಿಡಕ್ಕೆ ಅಂಥದಕ್ಕೆಲ್ಲ ನೀವು ಇದನ್ನು ಟ್ರೈ ಮಾಡ್ಬೋದು. ಇನ್ನೊಂದು ರೀತಿಯಲ್ಲಿ ಇದನ್ನು ಕೊಡ್ಬೋದು, ಅದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಇನ್ನೊಂದು ರೀತಿ ಹೇಗೆ ಅಂದರೆ, ಇವುಗಳನ್ನ ಈ ರೀತಿ ಪುಡಿ ಮಾಡಬೇಕು.
ಈ ರೀತಿ ಪುಡಿ ಮಾಡಿಬಿಟ್ಟು ಇದನ್ನು ನೀರಲ್ಲಿ ಡಿಸಾಲ್ವ್ ಮಾಡಬೇಕು. ನೋಡಿ, ನಾನು ಇಷ್ಟು ಒಂದು ಸ್ಪೂನ್ ಮೇಲೆ ಇದೆ ಇದು. ಇದನ್ನು ನಾನೇನು ಮಾಡ್ತೀನಿ, ನೀರಿಗೆ ಒಂದು ಲೀಟ್ರ್ ನೀರಿಗೆ ಇದನ್ನು ಸೇರಿಸ್ತಾ ಇದ್ದೀನಿ. ಇದು ನೀರಲ್ಲಿ ಆರಾಮಾಗಿ ಕರಗುತ್ತೆ. ಕರಗಿಬಿಟ್ಟು ವೈಟ್ ಆಗುತ್ತೆ ಇದರ ನೀರು. ಇದನ್ನು ನೀವು ಯಾವ ಗಿಡಗಳಿಗೆ ಅವಶ್ಯಕತೆ ಇದೆಯಲ್ಲ ಅದಕ್ಕೆಲ್ಲ ಹಾಕ್ಬೋದು. ಮೆಣಸಿನ್ಕಾಯಿ ಗಿಡ, ಬದನೆಕಾಯಿ ಗಿಡ, ಟೊಮೆಟೊ ಗಿಡ, ಆಮೇಲೆ ಇನ್ನೊಂದೇನೆಂದರೆ ಕುಂಬಳಕಾಯಿ ಗಿಡಕ್ಕೆ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಹೆಲ್ಪ್ಫುಲ್ ಇದು. ಇದು ನೋಡಿ ಎಲ್ಲ ಚೆನ್ನಾಗಿ ಕರಗುತ್ತೆ. ಇದು ಕರಗಿದ ಮೇಲೆ ಇದನ್ನು ನಾನಿಲ್ಲಿ ಮೆಣಸಿನ್ಕಾಯಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಮೆಣಸಿನ್ಕಾಯಿ ಗಿಡದಲ್ಲಿ ಕರ್ಲ್ ಲೀಫ್ ಪ್ರಾಬ್ಲಮ್ ಬರುತ್ತೆ ನೋಡಿ, ಅದು ಬರಲ್ಲ. ಆಮೇಲೆ ಒಂದೊಂದು ಸಾರಿ ಮೆಣಸಿನ್ಕಾಯಿ ಆಯಿತು, ಟೊಮೆಟೊ ಆಯಿತು, ಹಿಂದ್ಗಡೆ ತುದಿನಲ್ಲಿ ಒಂಥರ ಡ್ರೈ ಇರುತ್ತೆ, ಕಪ್ಪಾಗಿರುತ್ತೆ, ಆ ಥರನೂ ಆಗಲ್ಲ ಇದು. ಇದನ್ನು ಹಾಕೋದ್ರಿಂದ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ನೀವು ಪಾಟ್ ದೊಡ್ಡದಿತ್ತು ಅಂದರೆ ಎರಡು ಚಾಪ್ ಪೆನ್ಸಿಲ್ ಇಡಬೇಕು, ಎರ ಪಾಟ್ ಚಿಕ್ಕದಿದೆ ಅಂದರೆ ಒಂದೇ ಇಟ್ರೂ ತೊಂದರೆ ಇಲ್ಲ. ಬ್ಯಾಲೆನ್ಸಿಂಗ್ ಆಗಿರುತ್ತೆ ಎಲ್ಲನೂ. ಈ ರೀತಿಯಾದಂಥದ್ದನ್ನು ನಾವು ಗಿಡಗಳಿಗೆ ಯೂಸ್ ಮಾಡ್ಕೋಬೇಕು ಆವಾಗವಾಗ. ಇನ್ನೊಂದು ರೀತಿ ಏನಂದರೆ ಇದನ್ನು ಪೌಡ್ರ್ ಫಾರ್ಮಲ್ಲಿ ಯೂಸ್ ಮಾಡೋದು. ಇದು ಪಿ ಎಚ್ ಲೆವೆಲನ್ನು ಮೇಂಟೆನೆನ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಗಿಡಗಳು ತುಂಬಾ ಹೆಲ್ದಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಕೂಡ. ನೋಡಿ, ಈ ರೀತಿ ಪುಡಿ ಮಾಡಿಬಿಟ್ಟು ಇದನ್ನು ಎಲ್ಲ ಗಿಡಗಳಿಗೂ ಹಾಕ್ಕೋಬೋದು. ಇಲ್ಲಾಂದರೆ ನಾನು ಈ ಬದನೆಕಾಯಿ ಗಿಡಕ್ಕೆ ಹಾಕ್ತೀನಿ. ನೋಡಿ, ಈ ರೀತಿಯಾಗಿ ಪುಡಿನ ಯೂಸ್ ಮಾಡ್ಕೋಬೋದು. ನೀವು ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ತುಂಬಾ ಒಳ್ಳೆಯದಿದು. ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಡಿಸಾಲ್ವ್ ಕೂಡ ಆಗುತ್ತೆ, ಬೇಗ ಕೂಡ ಅದು ಗಿಡಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ಎಲ್ಲ ತರಕಾರಿ ಗಿಡಗಳು, ಶೋ ಪ್ಲ್ಯಾಂಟ್ಸಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನೀವು ಇಡೀ ಚಾಪೆನ್ಸಿಲ್ನ ಹಾಗೆ ಇಡೋದ್ರಿಂದ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಆಗಿರುವಂತಹ ನೀರು ಇದನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ. ಇದು ಅಬ್ಸರ್ವ್ ಮಾಡಿಕೊಂಡು ನೀವು ಒಂದಿನ ನೀರು ಹಾಕಲಿಲ್ಲ ಅಂದ್ರೂ ಅದ್ರ ಒಳಗಡೆಯಿಂದ ನೀರನ್ನು ತೊಗೊಳುತ್ತೆ ಗಿಡ. ಆವಾಗ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಈ ಒಂದು ಫರ್ಟಿಲೈಸರ್ನ ಹಾಕಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you.